ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಈ ಕಡೆ ಅಜಿತ್ ಮನೆಗೆ, ಈ ಕಡೆ ಸಂಗೀತ ಮನೆಗೆ ಗೃಹ ಮಂತ್ರಿ ಪ್ರೋಗ್ರಾಮ್ ನಡೆಸ್ತಾ ಇರಕ್ಕಂಥ ರವಿಶಂಕರ್ ಅವರು ಈ ಕಡೆ ಸೀರಿಯಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರು ಇವಾಗ ಮನೆ ಒಳಗಡೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಮನೆಗೆ ಹೋಗಿ ಹೇಗೆ ಅವರು ಪ್ರೋಗ್ರಾಮ್ನ ನಡೆಸ್ಕೊಡ್ತಾರೆ, ಅದೇ ರೀತಿ ಇವಾಗ ಭೂಮಿ ಮನೇಲೂ ಸಹ ಪ್ರೋಗ್ರಾಮ್ನ ನಡೆಸ್ಕೊಡೋಕ್ಕೆ ಬರ್ತಾ ಇರ್ತಾರೆ. ಈ ಕಡೆ ಫಸ್ಟು ದೇವರ ಸನ್ನಿಧಿ ಮನೆಗೆ ಬರ್ತಾ ಇರ್ತಾರೆ. ದೇವರ ಸನ್ನಿಧಿನ ಬೋರ್ಡ್ ನೋಡಿ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಅವ್ರ ಮನೆಗೆ ಎಂಟ್ರಿ ಕೊಡ್ತಾ ಇರ್ತಾರೆ. ಈ ಕಡೆ ರವಿಶಂಕರ್ ಮನೆಗೆ ಬಂದು ಕಾಲಿಂಗ್ ಬೆಲ್ನ ಆನ್ ಮಾಡ್ತಾ ಇರ್ತಾರೆ. ಆವಾಗ ಯಾರೋ ಬಂದಿರ್ಬೋದಲ್ವ ಅಂದ್ಬಿಟ್ಟು ಸಂಗೀತ ತೆಗಿಯೋಕ್ಕೆ ಅಂತ ಹೋದಾಗ ಡೋರ್ ಓಪನ್ ಮಾಡಿದಾಗ ಅವ್ರನ್ನ ನೋಡಿ ತುಂಬ ಶಾಕ್ ಆಗುತ್ತೆ. ಹಾಗೆ ಆಶ್ಚರ್ಯವಾಗಿ ತುಂಬ ಖುಷಿಪಟ್ಟು ಅವಳಿಗೆ ಸಂತಸದಿಂದ ಏನು ಮಾತಾಡಬೇಕು ಅಂತ ಅನ್ನೋದೇ ಗೊತ್ತಾಗ್ದಲೇ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಅಜಿತ್ ಬನ್ನಿ, ಭೂಮಿ ಬನ್ನಿ, ಶ್ರವಣ್ ಬೇಗ ಬಾರೋ, ಮನಸ್ವಿನಿ, ಅಪೇಕ್ಷಾ ಎಲ್ಲರೂ ಬನ್ನಿ ಬನ್ನಿ, ಎಲ್ಲರೂ ಬಂದಿದ್ದಾರೆ ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಬನ್ನಿ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಅಮ್ಮ ಏನಾಯಿತು ಅಂತ ಎಲ್ಲರೂ ಅಜಿತ್ ಎಲ್ಲ ಬರ್ತಾ ಇರ್ಬೇಕಾದ್ರೆ ಎಲ್ಲರೂ ಸಹ ಒಂದೇ ಕ್ಷಣ ಬಂದುಬಿಟ್ಟು ಈ ಕಡೆ ಗೃಹ ಮಂತ್ರಿ ಆಗಿರೋ ಯಜಮಾನ ಆಗಿರೋ ಈಗ ರವಿಶಂಕರ್ನ ನೋಡಿಬಿಟ್ಟು ಅವ್ರಿಗೂ ಸಹ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಎಲ್ಲರೂ ನೋಡಿ ಒಂದು ಕ್ಷಣ ಆಶ್ಚರ್ಯದಿಂದ ಸರ್ ನೀವಾ ಅಂತ ಕೇಳ್ತಾ ಇರಬೇಕಾದ್ರೆ ಈ ಕಡೆ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಅಲ್ಲ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ? ಹಾಂ ಸರಿ ಆಯಿತು ಬಿಡಿ ಆಯಿತಾ, ಕನ್ನಡಕ ತೆಗೆದು ನಾನು ನಿಮಗೆ ತೋರಿಸ್ತೀನಿ ಅಂತ ಕನ್ನಡಕ ತೆಗೆದು ತೋರಿಸ್ತಾ ಇರಬೇಕಾದ್ರೆ, ಸರ್ ಏನು ಸರ್ ನೀವು ಈ ಥರ ಅಂತೀರಲ್ಲ, ಸರ್ ನೀವು ಇಡೀ ಕರ್ನಾಟಕಕ್ಕೆ ಗೊತ್ತು ಆಯಿತಾ ನೀವು ರವಿಶಂಕರ್ ಅಂತ ಅಂತ ಸಂಗೀತ ಹೇಳ್ತಾ ಇರಬೇಕಾದ್ರೆ, ಮತ್ತೆ ನಾನೇನಾದರೂ ಲೂಟಿ ಮಾಡೋಕ್ಕೆ ಬಂತೀನ, ಎಲ್ಲರೂ ಸಹ ಈ ಥರ ಕೂಕೊಂಡು ಬರ್ತಾ ಇದ್ದೀರಲ್ಲ ಅಂತ ಅನ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಇನ್ನೇನು ಸರ್ ಮತ್ತೆ ಕರ್ನಾಟಕದ ಜನತೆ ಮನಸ್ಸಲ್ಲೂ ಸಹ ನೀವೇ ಕದ್ಬಿಟ್ಟಿದ್ದೀರಲ್ಲ ಅನ್ಬೇಕಾದ್ರೆ, ಓಹೋ ನಮಗೆ ಕೌಂಟ್ರ್ ಕೊಡ್ತಾ ಇದ್ದೀರಾ ನೋಡಿ, ಇವತ್ತು ಸುವರ್ಣ ಗೃಹ ಮಂತ್ರಿ ಕಾರ್ಯಕ್ರಮನ ನಿಮ್ಮ ಮನೇಲೇ ನಡೆಸ್ಕೊಡ್ಬೇಕು ಅಂತ ನಾನು ಬಂದಿದ್ದೀನಿ, ನನ್ನೊಳಗೆ ಬರ್ಬೋದಾ ಅಂತ ಅಂದಾಗ, ಬೇಡ ಬೇಡ ಒಂದು ನಿಮಿಷ ಅಂತ ಭೂಮಿ ಹೇಳ್ಬೇಕಾದ್ರೆ, ಯಾಕಮ್ಮ ಅಂತ ಅನ್ಬೇಕಾದ್ರೆ ಪ್ರತಿಯೊಬ್ಬರು ಕನ್ನಡ ಜನತೆಯೂ ಸಹ ನಿಮಗೆ ಆರತಿ ಮಾಡಿ ಮನೆ ಒಳಗಡೆ ಕರ್ಕೋತಾ ಇರ್ತಾರೆ, ಅದೇ ರೀತಿ ನಾವು ಮಾಡೋಣ ಅತ್ತೆ ಅಂದಾಗ ಸರಿ ಆಯಿತು ಬೇಗ ಆರತಿ ತಗೋಬೋಗು ಅಂತ ಹೇಳಿದಾಗ ಈ ಕಡೆ ಆರತಿನ ತಗೊಬಂದು ಈ ಕಡೆ ತುಂಬ ಇಷ್ಟಪಟ್ಟು ರವಿಶಂಕರ್ ಅವ್ರಿಗೆ ಆರತಿ ಮಾಡಿ ಬಲಗಾಲಿಟ್ಟು ಬನ್ನಿ ಸರ್ ಅಂತ ಮನೆ ಒಳಗೆ ಎಲ್ಲರೂ ಸಹ welcome ಮಾಡ್ತಾ ಇರ್ತಾರೆ. ಈ ಕಡೆ ಮನೆ ಒಳಗೆ ಬಂದ ತಕ್ಷಣ ತುಂಬ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ತುಂಬ ಖುಷಿ ಮಾಡಿಕೊಂಡು ಸಂಗೀತ ಹೇಳ್ತಾ ಇರ್ತಾಳೆ, ಸರ್ ನಿಮ್ಮ ಪ್ರೋಗ್ರಾಮ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತಾ, ನಾನು ಪ್ರತಿದಿನ ನೋಡ್ತಾ ಇದ್ದೀನಿ. ಒಂದು ವಿಷಯ ಏನು ಗೊತ್ತಾ ಸರ್, ನಿಮ್ಮ ಪ್ರೋಗ್ರಾಮ್ ನೋಡಬೇಕು ಅಂತ ಅಂದರೆ ಕರೆಂಟೇ ಇರಲಿಲ್ಲ ಆಯಿತಾ, ಅದಕ್ಕೋಸ್ಕರ ಮನೇಲಿ ಜಗಳ ಮಾಡಿಕೊಂಡು ನಾನು UPS ಹಾಕಿಸ್ಕೊಂಡಿದ್ದೀನಿ ಸರ್ ಅಂತಂದಾಗ ಈ ಕಡೆ ರವಿಶಂಕರು ಸಹ ತುಂಬ ಖುಷಿ ಆಗ್ತಿದೆ ಅಂತ ಹೇಳಬೇಕಾದ್ರೆ, ಪ್ರತಿದಿನ ನೋಡಿ ಅಡುಗೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ಮನೇಲಿ, ಆದರೆ ನಿಮ್ಮ ಪ್ರೋಗ್ರಾಮ್ ಅಂತೂ ನಾನು ಮಿಸ್ ಮಾಡ್ದೇ ನೋಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ಬೇಗ ಪಲ್ಲವಿ ಕಾಫಿ ತಗೋಬೋಗು ಸರ್, ಕೂತ್ಕೊಳ್ಳಿ ಸರ್, ನಿಲ್ಸೇ ಇದ್ದೀನಿ ಆಯಿತಾ, ಕೂತ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ, ಪರವಾಗಿಲ್ಲ ಕಾಫಿ ಏನು ಬೇಡ ಆಯಿತಾ, ಈ ಮನೆಯ ಮುಖ್ಯಸ್ಥೆ ನೀವು ಆಯಿತಾ, ಲಕ್ಷ್ಮಿ ಥರ ಇದ್ದೀರಾ, ಬನ್ನಿ ಮನೆಯವರೆಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಕೊಡಿ ಅಂತ ರವಿಶಂಕರ್ ಸರ್ ಕೇಳ್ತಾ ಇರಬೇಕಾದ್ರೆ ಹಾಂ ಹಾಂ ಹೌದು ಸರ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು, ನೋಡಿ ಇವರು ನಮ್ಮ ತಾಯಿ ಆಯಿತಾ, ಹೆಸರು ಭ್ರಮರಾಂಬಿಕಾ, ಆದರೆ ಇವ್ರ ಹೆಸ್ರನ್ನ ಯಾರೂ ಕರೆಯೋದೇ ಇಲ್ಲ ಸರ್, ಮರ್ತೇ ಬಿಟ್ಟರೆ ಅರ್ಧಕ್ಕರ್ಧ ಜನ. ಈ ಥರ ನಿಮ್ಮ ಥರ ಅತಿಥಿಗಳು ಬಂದಾಗ ಮಾತ್ರ ಹೆಸ್ರನ್ನ ನಾವು ನೆನಪಿಸ್ತೀವಿ ಅಂತ ಅಂದಾಗ ಆಶೀರ್ವಾದ ಮಾಡಿ ಅಮ್ಮ ಅಂತ ಅಂದಾಗ ಆಶೀರ್ವಾದ ಮಾಡ್ತಾ ಇರ್ತಾರೆ ಈ ಕಡೆ ಅಜ್ಜಿ. ಹಾಗೆ ಮನಸ್ವಿನ ಪರಿಚಯ ಮಾಡಿಕೊಡ್ತಾಳೆ, ನನ್ನ ಮಗಳು ಅಪೇಕ್ಷಾ ಅಂತ ಹೇಳ್ತಾರೆ, ಹಾಗೆ ನನ್ನ ತಮ್ಮ ಶ್ರವಣ್ ಅಂತ ಹೇಳ್ತಾರೆ, ನನ್ನ ಹಸ್ಬೆಂಡ್ ರಮಣ್ ಅಂತ ಹೇಳ್ತಾಳೆ, ಹಾಗೆ ದೇವಿಯನ್ನ ಪರಿಚಯ ಮಾಡಿಕೊಡ್ತಾರೆ. ಆ ಕಡೆ ಅಜಿತ್ನ ಇವನು ನನ್ನ ಏಕೈಕ ಪುತ್ರ, ನನ್ನ ಮುದ್ದಿನ ಮಗ, ಇವನು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಆಗಿದ್ದಾನೆ ಅಂತ ಅಂದಾಗ ಈ ಕಡೆ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಓಹೋ ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗಾದರೆ ಮಾಂಗಲ್ಯಂ ತಂತು ನಾನೇನ ಇವ್ರಿಗಿನ್ನೂ ಆಗಿಲ್ವಾ ಅಂತ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಸರ್ ಇಲ್ಲಿ ನಿಂತಿದ್ದಾಳಲ್ಲ ಇವಳೇ ನನ್ನ ಮುದ್ದಿನ ಸೊಸೆ ಭೂಮಿ ಅಂತ ಅಂತ ಪರಿಚಯ ಮಾಡಿಕೊಡ್ಬೇಕಾದ್ರೆ ತುಂಬ ಚೆನ್ನಾಗಿದೆ ಇಬ್ಬರು ಪೇರ್ ಅಂತ ರವಿಶಂಕರ್ ಸರ್ ಅವರು ಹೇಳ್ತಾ ಇರ್ತಾರೆ. ನೋಡಿ ನಿಮ್ಮ ಮುದ್ದಾದ ಜೋಡಿಗೋಸ್ಕರ ನಾವು ಈ ಕಡೆ ಬ್ಯಾಂಗ್ಳೂರಿಂದ ಮಂಡ್ಯವರೆಗೂ ಬಂದಿದ್ದೀವಿ ಆಯಿತಾ, ಜಸ್ಟ್ 2 ಅವರ್ಸ್ ನೀವು ಈ ಗೃಹಮಂತ್ರಿ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸ್ಬೇಕಂತ ಅನ್ಬೇಕಾದ್ರೆ ಈ ಕಡೆ ಸಂಗೀತ ತುಂಬ ಕ್ಯೂರಿಯಾಸಿಟಿಯಿಂದ ಸರ್ ನಾವೆಲ್ಲರೂ ಸಹ ಭಾಗವಹಿಸ್ತೀರಿ, ನಮಗೆಲ್ಲರಿಗೂ ಸಹ ತುಂಬ ಇಷ್ಟ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತು ಸಾರಿ ಸರ್ ಆಯಿತಾ, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಆಯಿತಾ, 11 o'clock meeting ಇದೆ, ನಾನು ಇರೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲ ಇಲ್ಲ ನಾವು ಅಲ್ಲಿಂದ ಬಂದಿದ್ದೀವಿ, ನೀವು ಇರಲೇಬೇಕಂತ ಹೇಳ್ತಾ ಇರಬೇಕಾದ್ರೆ ಇಲ್ಲ sir sorry sir extremely sorry ಅನ್ಬೇಕಾದ್ರೆ ಏನೋ ನೀನು ಈ ಥರ ಅಂತೀಯ, ಅವ್ರು ಅಲ್ಲಿಂದ ಬಂದಿದ್ದಾರೆ, ಅರ್ಧ ದಿನ ರಜಾ ಹಾಕೋ ಫೋನ್ ಮಾಡೋ ಡ್ಯೂಟಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತು ಸತ್ಯಣ್ಣ ನೋಡ್ತಾ ಇರ್ತಾನೆ. ಅವಾಗ ಸತ್ಯಣ್ಣ ಸರಿ ಆಯಿತು ಅಂದ್ಬಿಟ್ಟು 2 ಅವರ್ಸ್ ತಾನೇ ಸರಿ ನಾನು ಅದನ್ನು ಪೋಸ್ಟ್ಪೋನ್ ಮಾಡ್ತೀನಿ, ನೀನು ಕಂಟಿನ್ಯೂ ಮಾಡು ಅಂತ ಹೇಳಿದಾಗ ಖುಷಿಯಾಗಿ ಮನೆಯವರೆಲ್ಲರೂ ಸಹ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿ ಸರ್ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಬನ್ನಿ ಆಯಿತು ಕೂತ್ಕೊಳ್ಳಿ ಅಂತ ಈ ಕಡೆ ರವಿಶಂಕರು ಭೂಮಿ ಮತ್ತು ಈ ಕಡೆ ಅಜಿತ್ನ ಸೋಫಾ ಮೇಲೆ ಕೂರಿಸ್ತಾರೆ. ಕೂತ್ಕೊಂಡು ಈ ಕಡೆ ತನ್ನ ಇಂಟ್ರೊಡಕ್ಷನ್ ಎಲ್ಲನೂ ಸಹ ಹೇಳ್ತಾ ಇರ್ತಾರೆ. ಹಾಗೆ ಏನು ನೀವಿಬ್ಬರು ನೋಡಿದರೆ ತುಂಬ ನಾಚ್ಕೋತಾ ಇದ್ದೀರಲ್ಲ, ಹೊಸ ದಂಪತಿಗಳು ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಅನ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಸರ್ ತುಂಬ ವರ್ಷ ಏನಾಗಿಲ್ಲ, ಜಸ್ಟ್ 3 ಮಂತ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಓಹೋ ನವದಂಪತಿಗಳು ಅದಕ್ಕೋಸ್ಕರನೇ ತುಂಬ ನಾಚ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಹಾಗೆ ರವಿಶಂಕರ್ ಅವರು ಅಜ್ಜಿನ ಕೇಳ್ತಾ ಇರ್ತಾರೆ, ಅಮ್ಮ ನಿಮ್ಮ ಮೊಮ್ಮಗನ ಮದುವೆ ಬಗ್ಗೆ ಒಂದು 2 ಕ್ಷಣಗಳನ್ನು ಹೇಳಿ ಆಯಿತಾ, ನಾವು ಅದನ್ನು ಕೇಳಿ ಖುಷಿ ಪಡ್ತೀವಿ ಅಂತ ಅಂದಾಗ ಅಜ್ಜಿಗೆ ತುಂಬ ಬೇಜಾರಾಗ್ತಿದೆ. ಹಾಗೆ ಮನೆಯವರೆಲ್ಲರೂ ಸಹ ಶಾಕಾಗಿ ಅಜ್ಜಿನೇ ನೋಡ್ತಾ ಇರಬೇಕಾದ್ರೆ ರವಿಶಂಕರ್ ಅವರು ಸಹ ಹಾಗೆ ಅವ್ರನ್ನೆಲ್ಲ ನೋಡ್ತಾ ಇರ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಆವಾಗ ಅಜ್ಜಿ ಕೋಪ ಮಾಡ್ಕೊಂಡು ರವಿಶಂಕರ್ ಅವ್ರಿಗೆ ಹೇಳ್ತಾ ಇರ್ತಾರೆ, ಯಾರಿಗೆ ಗೊತ್ತು, ನಾವು ಹೋಗಿದ್ರೆ ತಾನೇ ಗೊತ್ತಾಗೋದು ಮದುವೆ ಕ್ಷಣಗಳು ಅಂತ ಅಂದಾಗ ರವಿಶಂಕರ್ ಅವರು ಆಶ್ಚರ್ಯ ಆಗಿ ಈ ಕಡೆ ಅಜ್ಜಿನ ನೋಡ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಸಹ ಆಶ್ಚರ್ಯವಾಗಿ ಅಜ್ಜಿನ ನೋಡ್ತಾ ಇರ್ತಾರೆ. ಆದರೆ ಭೂಮಿ ಮತ್ತು ಅಜಿತಿಗೆ ಮಾತ್ರ ತುಂಬ ಬೇಜಾರಾಗ್ತಿರುತ್ತೆ. ಈ ಕಡೆ ದೇವಯಾನಿ, ಶ್ರವಣ್, ಸಂಗೀತ ಎಲ್ಲರೂ ಸಹ ಕಣ್ಕಂಡು ಬಿಟ್ಕೊಂಡು ಹಾಗೆ ರವಿಶಂಕರ್ ಅವ್ರನ್ನ ಕೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಅಮ್ಮ ಸುಮ್ಮನಿರಮ್ಮ, ಯಾಕಮ್ಮ ಈಗ ವಿಷಯ ಎಲ್ಲ ಮಾತಾಡ್ತೀಯ ಅಂತ ಅಂದಾಗ ನಾನೇನು ಮಾತಾಡಿದೆ, ಇರೋದನ್ನೇ ತಾನೇ ಹೇಳ್ತಾ ಇರೋದು ಅಂತ ಅಜ್ಜಿ ಹೇಳ್ತಾ ಇರಬೇಕಾದ್ರೆ ರವಿಶಂಕರ್ ಅವರು ಅರ್ಥ ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಇದೆಲ್ಲ ಫ್ಯಾಮಿಲಿ ಸಮಸ್ಯೆ, ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಮು, ಆದರೆ ನಾನು ಆ ವಿಷಯಕ್ಕೆ ಬರಲ್ಲ, ಬಟ್ ಪ್ರತಿಯೊಬ್ಬರ ಮನೇಲೂ ಇದು ಇದ್ದೇ ಇರುತ್ತೆ, ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ, ಮುಂದೊಂದು ದಿನ ಒಳ್ಳೇದಾಗೇ ಆಗುತ್ತೆ, ಒಳ್ಳೆ ಸೊಸೆ ಸಿಕ್ಕಿದರೆ. ಇವಾಗ ನಾವು ಕಾರ್ಯಕ್ರಮನ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ಅಜಿತ್ನ ಕ್ವಶನ್ ಮಾಡಿ ಕೇಳ್ತಾ ಇರ್ತಾರೆ. ನೋಡಿ ಅಜಿತ್ ಅವರೇ, ನೀವು ಮದುವೆ ಆದ 3 ತಿಂಗಳಲ್ಲಿ ನಿಮಗೆ ಮರೆಯಲಾಗದ ಕ್ಷಣಗಳು ಯಾವುದು ನೀವು ಹೇಳಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾರೆ, ನಾನು ಮೊದಲನೇ ಸಲ ಭೂಮಿ ಹತ್ರ ಹೋಗಿ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದ್ದು, ಹಾಗೆ ಭೂಮಿಗೆ ಮನಸಾರೆ ಇಷ್ಟಪಟ್ಟು ತಾಳಿ ಕಟ್ಟಿದ್ದು, ಇವೆರಡು ಕ್ಷಣಗಳನ್ನು ನಾನು ಯಾವತ್ತೂ ಸಹ ಲೈಫಲ್ಲಿ ಮರೆಯಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಮನಸ್ವಿನಿ, ಅಪೇಕ್ಷಾ, ದೇವಿಯನಿ ಎಲ್ಲರೂ ಸಹ ಹೊಟ್ಟೆ ಉರ್ಕೋತಾ ಇರ್ತಾರೆ. ಹಾಗೆ ಅದೇ ಪ್ರಶ್ನೆನ ಈ ಕಡೆ ಭೂಮಿಯವ್ರಿಗೂ ಸಹ ಈ 3 ತಿಂಗಳಲ್ಲಿ ನಿಮಗೆ ಮರೆಯಲಾಗದಂಥ ನೆನಪುಗಳು ಅಂದರೆ ಯಾವುದು ಅಂತ ಕೇಳ್ತಾ ಇರಬೇಕಾದ್ರೆ ಭೂಮಿನೂ ಸಹ ಹೇಳ್ತಾ ಇರ್ತಾಳೆ, ಸರ್ ನನಗೂ ಅಷ್ಟೇ ಆಯಿತಾ, ಇವರು ನನ್ನನ್ನು ಮದುವೆ ಆಗ್ತೀಯ ಅಂತ ಕೇಳಿದ್ದಿನ, ಹಾಗೆ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದೀನ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂತ ಖುಷಿಪಟ್ಟು ಹೇಳ್ತಾ ಇರಬೇಕಾದ್ರೆ ಅಜಿತ್ ಮತ್ತು ಭೂಮಿ ಇಬ್ಬರು ಒಬ್ರೊಬ್ರನ್ನ ಮುಖ ನೋಡಿಕೊಂಡು ತುಂಬ ಖುಷಿನ ವ್ಯಕ್ತಪಡಿಸ್ತಾ ಇರ್ತಾರೆ. ಈ ಕಡೆ ಸಂಗೀತ ಮತ್ತು ಸತ್ಯಣ್ಣನೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಅಪೇಕ್ಷೆ ಮನಸ್ವಿನಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಹಾಗೆ ಈ ಕಡೆ ರವಿಶಂಕರ್ನು ಸಹ ತುಂಬ ಖುಷಿಪಟ್ಟು ಹಾಗೆ ಆ ಫ್ಯಾಮಿಲಿನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.